ನಮಗಿರುವವುಗಳ ಮಹತ್ವವನ್ನು ತಿಳಿಯದೇ ಇರಲು ಕಾರಣ ನಮಗಿಲ್ಲದಿರುವವುಗಳನ್ನು ಕುರಿತು ಮಾಡುವ ಅತಿಯಾದ ಆಲೋಚನೆ. ಮನುಷ್ಯನ ಅಸಂತೃಪ್ತಿಯು ಅಸಮಾಧಾನಕ್ಕೆ ಕಾರಣವಾಗುತ್ತದೆ. ಇದ್ದ ಸಮಯವನ್ನೆಲ್ಲ ಇಲ್ಲದಿರುವವುಗಳನ್ನು ಕುರಿತು ಚಿಂತಿಸುವುದರಲ್ಲಿಯೇ ಕಳೆದರೆ ಅದರಿಂದಾಗುವ ಲಾಭ ಇದ್ದ ಸಮಯವನ್ನು ಕಳೆದುಕೊಳ್ಳುವುದು. ಸಂತೃಪ್ತಿಯನ್ನು ಹುಡುಕುತ್ತಾ ಹೋದರೆ ಸಿಗುವ ವಸ್ತುವಲ್ಲ. ನಮಗಿರುವ ತಲಾಂತು, ಅವಕಾಶ, ಸ್ವಾತಂತ್ರ್ಯ, ಸೌಲಭ್ಯ, ಶಕ್ತಿ, ಸಾಮರ್ಥ್ಯ, ಕುಟುಂಬ, ಆರೋಗ್ಯ ಮುಂತಾದ ಬೆಲೆ ಕಟ್ಟಲಾಗದ ಬಹುಮಾನಗಳ ಮಹತ್ವವನ್ನು ಅರಿತು ಬಾಳುವುದರಲ್ಲಿಯೇ ಸಂತೃಪ್ತಿಯು ಅಡಕವಾಗಿದೆ. ಜೀವನದಲ್ಲಿ ಸಂಭವಿಸುವ ವಿಭಿನ್ನವಾದ ಘಟನೆಗಳು ಮನುಷ್ಯನ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಮಹತ್ತರವಾದ ಪಾತ್ರ ವಹಿಸುತ್ತವೆ. ಉತ್ತಮವಾದಂತಹ ವ್ಯಕ್ತಿತ್ವವು ಮನುಷ್ಯನ ಆಲೋಚನೆಗಳನ್ನು ಉತ್ತಮವಾಗಿಸುತ್ತವೆ. ಉತ್ತಮವಾದ ಆಲೋಚನೆಗಳು ಸಮಾಧಾನವನ್ನುಂಟು ಮಾಡುತ್ತವೆ. ಸಮಾಧಾನವು ಸಂತೃಪ್ತಿಯೆಡೆಗೆ ನಡೆಸುತ್ತದೆ. ಭಿಕ್ಷುಕನಿಗೂ ಹಾಗೂ ಅಸಂತೃಪ್ತನಿಗೂ ಇರುವ ವ್ಯತ್ಯಾಸವೆಂದರೆ, ಭಿಕ್ಷುಕ ಏನೂ ಇಲ್ಲದಿರುವುದರಿಂದ ತನ್ನ ಅಗತ್ಯಕ್ಕೆ ಬೇಕಾದವುಗಳನ್ನು ಹೊಂದಿಕೊಳ್ಳಲು ಅಲೆಯುತ್ತಿರುತ್ತಾನೆ. ಅದೇ ಅಸಂತೃಪ್ತನು ತನ್ನ ಅಗತ್ಯಕ್ಕೆ ಬೇಕಾದವುಗಳೆಲ್ಲ ಇದ್ದರೂ ಇನ್ನೂ ಏನನ್ನೋ ಹೊಂದಿಕೊಳ್ಳಲು ಅಲೆಯುತ್ತಿರುತ್ತಾನೆ. ಕೊನೆಗೆ ಭಿಕ್ಷುಕ ತನಗೆ ಅಗತ್ಯವಿರುವವುಗಳನ್ನು ಹೊಂದಿಕೊಂಡು ಸಂತೃಪ್ತನಾಗುತ್ತಾನೆ. ಆದರೆ ಅಸಂತೃಪ್ತನು ತನಗಿರುವವುಗಳನ್ನು ಕಳೆದುಕೊಂಡು ಅಸಂತೃಪ್ತನಾಗಿಯೇ ಉಳಿಯುತ್ತಾನೆ. ಸಮಾಧಾನವಾಗಿರುವುದರ ರಹಸ್ಯವೇ ಸಂತೃಪ್ತಿ. ಯೇಸುಕ್ರಿಸ್ತನಿಗಾಗಿಯೇ ಸರ್ವಸ್ವವನ್ನು ಸಮರ್ಪಿಸಿದಂತಹ ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 11ರಿಂದ 13ನೇ ವಚನಗಳಲ್ಲಿ ಹೀಗೆ ಹೇಳುತ್ತಾನೆ: ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಬಡವನಾಗಿರಲೂ ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲೂ ಬಲ್ಲೆನು. ನಾನು ತೃಪ್ತನಾಗಿದ್ದರೂ, ಹಸಿದವನಾಗಿದ್ದರೂ, ಸಮೃದ್ಧಿಯುಳ್ಳವನಾದರೂ, ಕೊರತೆಯುಳ್ಳವನಾದರೂ, ಯಾವ ಥರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದದೆ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು, ಅಂದರೆ ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಯೇಸು ಕ್ರಿಸ್ತನ ತ್ಯಾಗ ಹಾಗೂ ಆತನ ಪ್ರೀತಿಯು ಪೌಲನನ್ನು ಪರಿವರ್ತಿಸಿ ಎಲ್ಲ ಸಮಯ ಸನ್ನಿವೇಶಗಳಲ್ಲೂ ತನಗಿರುವವುಗಳಲ್ಲಿ ಸಂತುಷ್ಟನಾಗಿದ್ದು ಆತನನ್ನು ಘನಪಡಿಸುವುದಕ್ಕೆ ಕಾರಣವಾಯಿತು. ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 5ರಿಂದ 6 ವಚನಗಳಲ್ಲಿ ಸತ್ಯವೇದವು ಹೀಗೆ ತಿಳಿಸುತ್ತದೆ: ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರಿ. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ಆದುದರಿಂದ ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡಾನು ಎಂದು ನಾವು ಧೈರ್ಯವಾಗಿ ಹೇಳಬಲ್ಲೆವು. ನಿಮಗಿರುವವುಗಳಲ್ಲೇ ತೃಪ್ತಿಯಿಂದಿರುವುದನ್ನು ಕಲಿಯುವ ಮನಸ್ಸನ್ನು ಇದ್ದಾತನು, ಇರುವಾತನು, ಅತಿ ಶೀಘ್ರದಲ್ಲಿಯೇ ಬರಲಿರುವಾತನೂ ಆಗಿರುವ ಯೇಸು ಕ್ರಿಸ್ತನು ನಿಮಗೆ ಅನುಗ್ರಹಿಸಲಿ. ಆಮೆನ್.